ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಹೊನ್ನರಾಯನಹಳ್ಳಿ VSSN ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಟರಾಜು ಮತ್ತು ವಸಂತ್ ಕುಮಾರ್ ಅಂದರೆ ಮಂಜುನಾಥ್ ತಂಡದ 8 ನಿರ್ದೇಶಕರು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಸಹಕಾರಿ ಸಂಘದ ಆಡಳಿತ ಮಂಡಳಿ ಕಾಂಗ್ರೆಸ್ ಪಾಲಾಗಿದೆ. ತಾಲೂಕಿನ ಹೊನ್ನರಾಯನಹಳ್ಳಿ ಗ್ರಾಮದಲ್ಲಿ ಸಂಘದ ಕಚೇರಿಯಲ್ಲಿ ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನದಿಂದ ನಟರಾಜು 186 ಮತ, ಹುಚ್ಚಣ್ಣ ಎನ್ 150 ಮತ, ಶಿವರಾಜು ಎ 137 ಮತ, ಶಿವಣ್ಣ 133 ಮತ, ಮಹಿಳಾ ಮೀಸಲು ಸ್ಥಾನದಿಂದ ಸುವರ್ಣಮ್ಮ 167 ಮತ, ಲಕ್ಷ್ಮೀದೇವಮ್ಮ 153 ಮತ, ಪರಿಶಿಷ್ಟ ಜಾತಿಯ ಎಚ್ ರಾಜಣ್ಣ 154 ಮತಗಳನ್ನು ಪಡೆಯುವ ಮೂಲಕ ಭರ್ಜರಿ ಜಯಗಳಿಸಿದರೆ, ಪ್ರವರ್ಗ ಬಿ ಸ್ಥಾನದಿಂದ ಬಸವರಾಜು ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ನಟರಾಜು ಮತ್ತು ವಸಂತಕುಮಾರ್ ಮಂಜುನಾಥ್ ನೇತೃತ್ವದಲ್ಲಿ 8 ನಿರ್ದೇಶಕರು ಗೆಲುವು ಸಾಧಿಸಿ ತಂಡದ ಬಲ ಪ್ರದರ್ಶನ ಮಾಡಿದ್ದಾರೆ. ಮತ್ತೊಂದು ತಂಡದ ಕೆಂಪರಾಜು ಎಸ್ 170, ಪ್ರವರ್ಗ ಎ ಸ್ಥಾನದ ನರಸಿಂಹಯ್ಯ 152, ಸಾಲಗಾರರ ಕ್ಷೇತ್ರದಿಂದ ಮೋಹನ್ ಕುಮಾರ್ 13 ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದ್ದಾರೆ. ನಂತರ ಈ ಸಂದರ್ಭದಲ್ಲಿ ಯುವ ಮುಖಂಡ ಹಾಗೂ ಹೊನ್ನರಾಯನಹಳ್ಳಿಯ ವಸಂತ್ ಕುಮಾರ್ ಮಂಜುನಾಥ್ ಮಾತನಾಡಿ, ನಮ್ಮ ತಂಡದ ಭರ್ಜರಿ ಜಯ ಗಳಿಸಿದ್ದು ಹೊನ್ನರಾಯನಹಳ್ಳಿಯ ಹೊಸ ಯುಗ ಆರಂಭವಾಗಿದ್ದು, ಎಲ್ಲ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಆಯ್ಕೆಯಾಗಿದ್ದು, ಸಹಕಾರಿ ಸಂಘದಲ್ಲಿ ಕಾಂಗ್ರೆಸ್ ತೆಕ್ಕೆಗೆ ಸೇರಿದೆ. ಹೊನ್ನರಾಯನಹಳ್ಳಿ ಹೊಸ ತಂಡ ಅಧಿಕಾರಕ್ಕೆ ಬಂದಿದ್ದು, ಭ್ರಷ್ಟ ಆಡಳಿತ, ಕೆಟ್ಟ ವ್ಯವಸ್ಥೆಯನ್ನ ಮತದಾರರು ದೂರ ಮಾಡಿದ್ದಾರೆ ಎಂದು ಮಂಜುನಾಥ್ ಹೇಳಿದ್ದು ಹೀಗೆ.
ತುಂಬಾ ಅಭಿಮಾನ ಇಟ್ಕೊಂಡು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಅವ್ರ ಕೃತಜ್ಞತೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಎಷ್ಟು ಜನ ನಿರ್ದೇಶಕರು
ಎಷ್ಟು ಜನ ಗೆದ್ದಿದ್ದಾರೆ ಏನು ಅಂತ ಹೇಳಿ.
ಸಹಕಾರ ಸಂಘದ ಚುನಾವಣೆ ನಡೀತು ಹೊನ್ನರಾಯನಹಳ್ಳಿಲಿ. ಇವತ್ತು ಎಲ್ಲ ಮೊಟ್ಟ ಮೊದಲು ಹೇಳೋದಾದರೆ ಈ ಸಹಕಾರ ಬಂಧುಗಳಿಗೆ ಮತ್ತು ಸಹಕಾರ ಸಂಘದಲ್ಲಿರ್ತಕ್ಕಂಥ ಮತದಾರ ಬಂಧುಗಳಿಗೆ ಮೊಟ್ಟ ಮೊದಲನಾಗಿ ಕೃತಜ್ಞತೆ ಇಷ್ಟಪಡ್ತೀವಿ. ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಸಹಕಾರ ಮಾಡಿದಂಥ ಪ್ರತಿಯೊಬ್ಬರಿಗೂ, ಯಾಕೆಂದರೆ KBDಯಿಂದ ಹಿಡಿದು ಕೊಡಿಯಮ್ಮಳ್ಳಿವರೆಗೂ ಇದು 19 ಹಳ್ಳಿ ಬರೋದ್ರಿಂದ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸಲು ಇಷ್ಟಪಡ್ತೀವಿ. ಅದಾಗಿ ಈ ವರ್ಷ ಏನಾಗೈತೆ ಅಂದರೆ ಮತ ಬಾಂಧವರು ಇಲ್ಲಿರ್ತಕ್ಕಂಥ ಕಸನ ಸಂಪೂರ್ಣವಾಗಿ ಗುಡ್ಸಿ ಆಚೆ ಹಾಕ್ಬಿಟ್ಟವ್ರೆ. ಏನು ಮೋಸ, ಅವರು ಇದ್ದಂಥ ಮೋಸ, ಭ್ರಷ್ಟಾಚಾರ ಪ್ರತಿಯೊಂದಕ್ಕೂ ಸಂಪೂರ್ಣವಾಗಿ ಗುಡಿಸಿ ಆಚೆ ಹಾಕವ್ರೆ. ಇನ್ನು ಮುಂದೆ ಈ ಟೀಮ್ ಚೇಂಜ್ ಆಗೈತೆ, ಹೊಸ ಟೀಮ್ ಬಂದೈತೆ, ಹೊಸ ಬಾಡಿ ಬಂದೈತೆ, ರೈತರಿಗೆ ತುಂಬ ಅನುಕೂಲ ಆಗೋ ಥರ ಮಾಡ್ತಾರೆ ಅಂತ ಹೇಳಿ ಹೇಳಕ್ಕೆ ಈ ಟೈಮಲ್ಲಿ ಇಷ್ಟಪಡ್ತಾರೆ. ಚೆನ್ನಾಗಿ ಗೆದ್ದವ್ರೆ.
ಇದು ಯಾವ್ದೋ ಬೆಂಬಲಿತನ ಅಥವಾ ಪಕ್ಷಾತೀತನ ಹೇಗೆ ಸರ್?
ಕಾಂಗ್ರೆಸ್ ಬೆಂಬಲಿತ.
ಇವರು ನಮ್ಮ
ಇನ್ನು VSSN ನೂತನ ಸದಸ್ಯ ನಟರಾಜು ಮಾತನಾಡಿ, ಹೊನ್ನರಾಯನಹಳ್ಳಿಯ ಸಹಕಾರಿ ಸಂಘ ಮಂಜುನಾಥ್ ಮತ್ತು ಶೈಲೇಂದ್ರ ಹಾಗೂ ಅನೇಕ ಮುಖಂಡರುಗಳು, ಯುವಕರು ಶಕ್ತಿ ಮೀರಿ ಅವರಿಗೆ ಸಹಕಾರದಿಂದ ಈ ಒಂದು ಆಯ್ಕೆಯಾಗಿದೆ.
ತುಂಬಾ ಅಭಿಮಾನ ಇಟ್ಕೊಂಡು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಅವ್ರ ಕೃತಜ್ಞತೆ.
ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಸಂಘ ಕಾಂಗ್ರೆಸ್ ಪಕ್ಷ ಬೆಂಬಲದೊಂದಿಗೆ ಗೆಲುವು ಸಾಧಿಸಿದೆ. ನಮ್ಮ ಗೆಲುವಿಗೆ ಶ್ರಮಿಸಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ತಂಡ ಗೆಲುವಿಗೆ ಪ್ರತಿಯೊಬ್ಬರೂ ಶ್ರಮಿಸಿದ್ದಾರೆ ಎಂದು ಈ ಸಂದರ್ಭದಲ್ಲಿ ನಟರಾಜು ಹಾಗೂ ಮತ್ತೋರ್ವರು ಮಾತನಾಡಿದ್ದು ಹೀಗಿದೆ.
ಆಯ್ತು. ಈ ಎಲೆಕ್ಷನ್ ಅಲ್ಲಿ ಈ ಭಾಗದಲ್ಲಿರುವಂತ ರೈತರುಗಳು, ಮುಖ್ಯವಾಗಿ ರೈತ ಬಾಂಧವರೇ ಈ ಸಂಘಕ್ಕೆ ಬರೋದು ಯಾರೇ ಆಗ್ಲಿ, ಅವ್ರಿಗೆ ಈ ಸೊಸೈಟಿಲಿ ಅವತ್ತಿಂದನೂ ಕೇಳ್ಕೊಡ್ತಾ ಐತೆ. ಮೊದಲು ಎಲ್ಲ ಸಿಗೋದು ಇಲ್ಲಿ, ಯೂರಿಯಾಯಿಂದ ಹಿಡಿದು ಎಲ್ಲ ಸಿಗೋದಂತೆ. ಬಟ್ ಇವಾಗ ನಾವು ಹಳ್ಳಿಲಿ ಓಟ್ ಕೇಳಕ್ ಹೋದಾಗ ಇಲ್ಲಿ ಏನು ಕೊಡ್ತಾ ಇಲ್ಲ ಅನ್ನೋದೊಂದು ನಮ್ಮನ್ನೇ ಕೇಳೋರು, ನಿಲ್ಸಿ ಕ್ವಶನ್ ಕೇಳೋರು. ಹಂಗಾಗಿ ಈಗ ಹೊಸ ಬಾಡಿ ಬಂದಿರೋದ್ರಿಂದ ನಮ್ಮ ನಟರಾಜಣ್ಣ ನೇತೃತ್ವದಲ್ಲಿ ಹೊಸ ಬಾಡಿ ಬಂದಿದೆ. ರೈತರಿಗೆ ಅನುಕೂಲ ಆಗುವಂಥದ್ದು ಏನೇ ಇರಲಿ ಅದನ್ನ ನಮ್ಮ ಬಾಡಿಲಿ ಡಿಸಿಷನ್ ತಗೊಂತೀವಿ. ರೈತರಿಗೆ ಒಳ್ಳೇದಾಗಬೇಕು. ಹಾಗೂ ಈ ಚುನಾವಣೆಯಲ್ಲಿ ಅದ್ಭುತವಾಗಿ ಗೆಲ್ಲೋದಕ್ಕೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಶೈಲೇಂದ್ರಣ್ಣವರು ಮತ್ತೆ ನಮ್ಮ ಮಂಜಣ್ಣವರು ಇವರೇ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾವು ಟೋಟಲ್ 12 ಜನ, 13 ಜನ ಒಂದು ಬ್ಯಾಂಕ್ ಬರುತ್ತೆ. ಇನ್ನು 12, 12ರಲ್ಲಿ 8 ಜನ ನಮ್ಮ ಅಭ್ಯರ್ಥಿಗಳೇ ಜಯಶಾಲ ಗೆದ್ದಿದ್ದಾರೆ.
ನಿಮ್ಮ ಹೆಸರು ಸರ್?
ಶಿವರಾಜ್.
ಇದಾಗಿರೋದು ಸಹಕಾರ ಸಂಘದಲ್ಲಿ ನಾನು ಆಗಲೇ ಸುಮಾರು ಇದು 5ನೇ ಬಾರಿ ಸದಸ್ಯನಾಗಿ ಗೆದ್ದಿರ್ತೇನೆ. ನನ್ನನ್ನು ಆಯ್ಕೆ ಮಾಡಿದಂಥ ನಮ್ಮ ಸಹಕಾರ ಸದಸ್ಯರುಗಳಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಸಂಘದ ಏಳಿಗೆಗಾಗಿ ನಮ್ಮ ಪ್ರಯತ್ನ, ಸಾಕಷ್ಟು ಪ್ರಯತ್ನ ಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಇಚ್ಛೆ ಪಡುತ್ತೇನೆ. ಹಾಗೂ ನಮ್ಮ ಇದಕ್ಕೆ ಜೈಬೇರಿಗೆ ಮಂಜಣ್ಣ ಹಾಗೂ ಅಧ್ಯಕ್ಷರಾದ ಶೈಲೇಂದ್ರ ಅವರು ಹಾಗೂ ಎಲ್ಲ ಮತ ಬಾಂಧವರಿಗೂ ನನ್ನ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ನಿಮ್ಮ ಹೆಸರು ಸರ್?
ಎನ್ ಹುಚ್ಚಣ್ಣ ಅಂತ.
ಇನ್ನು ಹೊನ್ನರಾಯನಹಳ್ಳಿ VSSN ಚುನಾವಣೆ ತಾಲೂಕಿನಲ್ಲಿ ಅತಿ ಹೆಚ್ಚು ಪೈಪೋಟಿಯಿಂದ ನಡೆದ ಚುನಾವಣೆಯಾಗಿದ್ದು, ವಾರದಿಂದ ಅಭ್ಯರ್ಥಿಗಳು ಮತದಾರರ ಮನೆ ಮನೆ ಸುತ್ತಿದ್ದು, ಜೊತೆಗೆ ಕಾಂಚಾಣದ ಸದ್ದು ಗದ್ದಲವಿಲ್ಲದೆ ಭರ್ಜರಿ ಚುನಾವಣೆಯಾಗಿದ್ದು, ಯಾರೂ ಸಹ ಊಹೆ ಮಾಡದಂತೆ ಆಗಿದೆ. ಇನ್ನು ಈ ಸಂದರ್ಭದಲ್ಲಿ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಉದ್ಯಮಿ ಶೈಲೇಂದ್ರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೋವಿಂದರಾಜು, ರಂಗಸ್ವಾಮಿ, ಮುಖಂಡರಾದ ಬೆಟ್ಟಸ್ವಾಮಿ, ಉಮಾಶಂಕರ್, ಗಂಗರಾಜು, ತಿಮ್ಸಂದ್ರ ರವಿಕುಮಾರ್, ಜೈಸಿಂಹ, ಬಾಬು, ಬೈರೇಗೌಡ, ಉಮೇಶ್, ಆಂಜನಮೂರ್ತಿ, ಲಕ್ಷ್ಮೀಪತಿ, ನಾಗೇಶ್ ಕುಮಾರ್ ಸೇರಿದಂತೆ ಮುಖಂಡರಾದಂತಹ ಗಂಗರಾಜು, ಲಕ್ಸಂದ್ರ, ಅನೇಕ ರೈತ ಬಾಂಧವರು, ಇನ್ನಿತರರು ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಹಾಗೂ ಬೊಮ್ಮೂಲ್ನ ರಮೇಶ್ ಸೇರಿದಂತೆ ಹಲವಾರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಚುನಾವಣಾ ಕಾರ್ಯವೈಖರಿಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇದರ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ KK Noor Ram, Kadamba Khadga news, Honnarayanalli, Tyamagondlu.
ಅಧ್ಯಕ್ಷರೇ, ಇನ್ನು ಅಲ್ಲಿ ಬರ್ತೀವಿ, ನಿಮ್ಮೂರು ಯಾವ ಜೋರಾಗಿ ನಡೀತದೆ.